ಸರ್ ಆ ಕಡೆ ಹ್ಞೂ ಸರ್, ಹತ್ರ ಬಂದ್ಬಿಡಿ ಸರ್.
ದಿವಂಗತ ವಿ ವೆಂಕಟಮುನಿಯಪ್ಪನವರ ಧರ್ಮಪತ್ನಿಯರಾದಂಥ ಶ್ರೀಮತಿ ಶಾರದಮ್ಮ ಹಾಗೂ ಸರಸಮ್ಮರವರನ್ನ ಎಲ್ಲ ವೇದಿಕೆ ಗೌರವಾನ್ವಿತ ಗಣ್ಯರು ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಳ್ಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ.
ಬಾಣ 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 ನಿಂತ್ಕೊಂಬಿಡೋಣ ಅಣ್ಣ ಒಂದು ಸ್ವಲ್ಪ. ಬಿರ ಬಿರ ಬಿರಪ್ಪ.
ಎಷ್ಟು ಕೊಡ್ತಾ ಇದ್ದೀರಿ ನೀವು?
ಓ ನಿಂತ್ಕೊಂಬಿಡು ಅಣ್ಣ ಒಂದು ಸ್ವಲ್ಪ, ಅಣ್ಣ ಒಂದು ಸ್ವಲ್ಪ. ಸರ್ ಸರ್ ಒಂದು ಸ್ವಲ್ಪ ಹಂಗೆ ಸರ್.
ಇದಾದ ನಂತರ ಅವರ ಎಲ್ಲ ಕುಟುಂಬ ವರ್ಗದವರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಸರ್ ಒಂದು ಸ್ವಲ್ಪ ಅಣ್ಣ, ಒಂದು ಸ್ವಲ್ಪ ಈ ಕಡೆ ಅಣ್ಣ. ಇರೋಣ ಇರೋಣ ಅಣ್ಣ, ಒಂದು ನಿಮಿಷ ಒಂದು ನಿಮಿಷ ಇರೋಣ, ಒಂದು ನಿಮಿಷ ಅಣ್ಣ.
ಒಂದು ಛಾಯಾಚಿತ್ರ.
ಓ
ಅಲ್ಲೇ ಹಂಗೆ ಇಟ್ಕೊಳ್ಳಿ, ಓಪನ್ ಮಾಡಿ ಸೈಡಲ್ಲಿ ಬರಲ್ಲ ಅಡ್ಡ.
ದಿವಂಗತ ವಿ ವೆಂಕಟಮುನಿಯಪ್ಪನವರ ಒಂದು ಭಾವಚಿತ್ರ ಅನಾವರಣ ಜೊತೆಗೆ ಅವರ ಕುಟುಂಬ ವರ್ಗಕ್ಕೆ ಎಲ್ಲ ಗೌರವಾನ್ವಿತ ಗಣ್ಯರಲ್ಲಿ ಇದನ್ನ ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೇನೆ.
ಹಂಗೆ ಅಲ್ಲೇ ಇಟ್ಕೊಳ್ಳಿ ಸರ್, ಕರೆಕ್ಟಾಗಿದೆ.
ಸರ್ ಹಂಗೆ ಇಟ್ಕೊಂಬಿಡಿ ಸರ್.
ಇಲ್ಲಿದ್ರೆ ಅಡ್ಡ ಆಗ್ಬಿಡ್ತಾರೆ ಅವ್ರು, ಬರಲ್ಲ.
ಅಣ್ಣ ಹಂಗೆ ಇರಲಿ, ಹಂಗೆ ಇರಲಿ ಅಣ್ಣ, ಹಂಗೆ ಇರಲಿ. ಅಣ್ಣ ನಿಂತ್ಕೊಂಬಿಡೋಣ ಸರ್ ಒಂದು ಸ್ವಲ್ಪ.
ಹಂಗೆ ಇರಿ ಸರ್, ಹಾಗೆ ಇರಿ ಸರ್.
ದಿವಂಗತ ವಿ ವೆಂಕಟಮುನಿಯಪ್ಪನವರ ಎಲ್ಲ ಕುಟುಂಬ ವರ್ಗದವರು.
ಅದರ ಬಗ್ಗೆ ಭಾರಿ ಚೆನ್ನಾಗಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಾನು ಇದರಲ್ಲಿ ಹೆಚ್ಚಾಗಿ ಮಾತನಾಡೋದು ಏನಿಲ್ಲ. ಸುಮಾರು ನಲವತ್ತು ವರ್ಷಗಳ ಕಾಲ ನಾವು ಅವ್ರ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ತು. ಸಾವಿರದ ಒಂಬೈನೂರ ಎಂಬತ್ತರಿಂದ ಜಿ ವೈ ಕೃಷ್ಣನ್ರವರ ಚುನಾವಣೆಯಲ್ಲಿ ಹೆಚ್ಚಾಗಿ ಅವರ ಒಂದು ಸಂಪರ್ಕ, ಅವ್ರ ಜೊತೆಯಲ್ಲಿ ಮಾತನಾಡೋದಕ್ಕೆ, ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶಗಳು ಸಿಕ್ತು. ಆವತ್ತಿಂದ ಹಿಡಿದು ಅವ್ರ ಸಾಯುವವರೆಗೂ ಸಹ ನಾವು ಕೆಲವು ಸಂದರ್ಭಗಳು ಹೀಗೆ ಬಂತು. ಆ ಸಂದರ್ಭದಲ್ಲಿ ರಾಜಕಾರಣದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಬಂದಾಗಲೂ ಸಹ ಅವರು ಒಂದು ಕ್ಯಾಂಪಲ್ಲಿ ಇರ್ತಾ ಇದ್ರು, ನಾವು ಒಂದು ಕ್ಯಾಂಪಲ್ಲಿ ಇರ್ತಾ ಇದ್ವಿ. ಇದ್ರೂ ಸಹ ನಾವು ಸತತವಾಗಿ ಸಂಪರ್ಕದಲ್ಲಿ ಇರ್ತಾ ಇದ್ವಿ, ಒಬ್ಬೊಬ್ಬರಿಗೆ ಗೌರವಿಸ್ತಾ ಇದ್ವಿ, ಒಬ್ಬೊಬ್ಬರದ್ದು ಕಷ್ಟ ಸುಖಗಳ ಬಗ್ಗೆ ಮಾತನಾಡ್ಕೊಳ್ತಾ ಇದ್ವಿ. ಆ ರೀತಿ ಒಂದು ಅವಕಾಶ ಅವರು ಸಹ ಮಾಡಿಕೊಡ್ತಾ ಇದ್ರು.
ಇವತ್ತು ನಿಜವಾಗಲೂ ಇಷ್ಟು ಜನ ಇವತ್ತು ದಿವಸ ಸೇರಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಸಲ್ಲಿಸಿರ್ತಕ್ಕಂಥ ಗೌರವ, ಅವ್ರು ನಡ್ಕೊಳ್ತಕ್ಕಂಥ ರೀತಿ, ಅದಕ್ಕಾಗಿ ಇವತ್ತು ದಿವಸ ಇವತ್ತು ತಾವೆಲ್ಲ ಇಷ್ಟು ಜನ ಇಷ್ಟು ಸಂಖ್ಯೆಯಲ್ಲಿ ಬಂದು ಸೇರಿದ್ದೀವಿ. ಒಂದು ಕುಟುಂಬದಲ್ಲಿ ಇಂಥ ಒಂದು ವ್ಯಕ್ತಿ ಒಬ್ಬ ರಾಜಕಾರಣದಲ್ಲಿ ಈ ಕಾಲದಲ್ಲಿ ಒಂದು ಒಳ್ಳೆಯ ಹೆಸರು ಪಡೆಯೋದು ಭಾರಿ ಕಷ್ಟ ಆಗಿರ್ತದೆ. ಅಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಕಪ್ಪು ಚುಕ್ಕಿ ಇಲ್ಲದೆ, ಯಾವುದೇ ಯಾವುದೇ ರೀತಿ ಕಾಂಟ್ರವರ್ಸಿಗಳು ಇಲ್ಲದೆ ರಾಜಕೀಯವಾಗಿ ಜೀವನ ಮಾಡ್ತಕ್ಕಂಥದ್ದು ಭಾರಿ ಕಷ್ಟ ಆಗ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ದಿವಸ ವೆಂಕಟಮುನಿಯಪ್ಪನವರು ಮಾಡಿರ್ತಕ್ಕಂಥದ್ದು ಶ್ಲಾಘನೀಯ ಅಂಥೇಳಿ ನನ್ನ ಈ ಒಂದು ನೆನಪಿನ ಒಂದು ವಿಚಾರದಲ್ಲಿ ತಾವೆಲ್ಲ ಬಂದು ಸೇರಿ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೆಂಕಟಮುನಿಯಪ್ಪನವರ ಕುಟುಂಬದ ಎಲ್ಲ ಸದಸ್ಯರು ಅವರೆಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ನಮ್ಮ ಜಿಲ್ಲೆಯ ಅನೇಕ ಹಿರಿಯ ಮುಖಂಡರು, ತಾವು ಎಲ್ಲ ಮುಖಂಡರು ಪಕ್ಷಾತೀತವಾಗಿ ತಾವೆಲ್ಲರೂ ಬಂದು ಈ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಮೊದಲಿಗೆ ಅನಿಲ್ ಅವರು ಮಾತನಾಡ್ತಾ ಹೇಳಿದಾಗೆ ಈ ಕಾರ್ಯಕ್ರಮ ಬಹಳ ಹಿಂದೆನೇ ನಾವೆಲ್ಲ ಸೇರಿ ಮಾಡಬೇಕಾಗಿದ್ದು ನಮ್ಮೆಲ್ಲರದ್ದು ಜವಾಬ್ದಾರಿ ಇತ್ತು. ಬಹುಶಃ ಆ ಜವಾಬ್ದಾರಿಯಲ್ಲಿ ನಾವೆಲ್ಲರೂ ವಿಫಲರಾಗಿದ್ದಂಥ ಅದನ್ನು ಗುರುತಿಸಿ ಅವರೇ ಎಲ್ಲರೂ ಒಂದು ಮೀಟಿಂಗ್ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ನಮ್ಮನ್ನು ಕೂಡ ಕರೆದಿದ್ದಾರೆ. ಸೊ ಈ ನಮ್ಮಿಂದ ಆಗಿದ್ದಂತಹ ತಪ್ಪನ್ನ ಅಲ್ಪ ಪ್ರಮಾಣಕ್ಕಾದರೂ ಸರಿಪಡಿಸುವಂತ ಕೆಲಸ ಆಯೋಜಕರು ಮಾಡಿದ್ದಾರೆ. ಅವರು ಮಾಡಿರೋ ಒಳ್ಳೆ ಕೆಲಸವನ್ನ ನಾವು ಗುರುತಿಸ್ಬೇಕು. ಯಾಕಂದ್ರೆ ಇದು ನಾವೆಲ್ಲರೂ ಸೇರಿ ಮಾಡಬೇಕಾಗಿದ್ದಂತಹ ಕೆಲಸ ಆಗಿರ್ಲಿಲ್ಲ, ಇವತ್ತಾದರೂ ಆಗ್ತಾ ಇದೆ. ಇವತ್ತು ವೆಂಕಟಮುನಿಯಪ್ಪನವರು ಆಗಲಿ ಒಂದು ವರ್ಷ ಆಗ್ತಾ ಬಂದಿದೆ. ಕೊನೆ ಕೆಲವು ದಿನ ಸ್ವಲ್ಪ ಆರೋಗ್ಯ ಅವ್ರಿಗೆ ಬಹಳ ಕಾಡಿತ್ತು. ಚುನಾವಣೆಗಳಲ್ಲಿ ಅವ್ರಿಗೆ ಅನುಕೂಲ ಆಗ್ಲಿಲ್ಲ. ಜಿಲ್ಲಾ ಪಂಚಾಯತಿ ಆ ನಂತರ ಚುನಾವಣೆಯಲ್ಲಿ ನಾವೆಲ್ಲರೂ ಜೊತೆಗೆ ಸೇರಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡುವಂತಹ ಒಂದು ಗೌರವ ಅವರ ಪಾಲಿಗೆ ಬಂದಿದ್ರೂ ಕೂಡ ಅಧಿಕಾರ ಇರ್ಲಿ ಬಿಡ್ಲಿ ನಿರಂತರವಾಗಿ ಜನಗಳ ಜೊತೆಗೆ ಇದ್ದಂತಹವರು.
ಈ ಕಡೆ ಬಂದ್ಬಿಡು. ಮಧ್ಯಸ್ಥ ಚೋಡಜಿ. ಅಲ್ಲ, ನಿನ್ಗೆ ಅಡ್ಡ ಆಗ್ತದೆ ಅಂತ ನಾನು.
ಅನಿಲ್ ಅವರು ಉದಾಹರಣೆ ಹೇಳಿದಾಗೆ ಎರಡ್ ಸಾವಿರದ ಮೂರು ಉಪಚುನಾವಣೆ ಸೋತ ಮರುದಿನವೇ ಸೋಲಿನ ನಡುವೆಯೂ ಕೂಡ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಜನಗಳಿಗೆ ಮರೀಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಆ ಪ್ರಜ್ಞೆ, ಆ ಮನೋಭಾವ, ಅದೇ ರೀತಿಯಲ್ಲಿ ಅವರು ಜೀವನದಲ್ಲಿ ಕೆಲಸವನ್ನ ಮಾಡ್ಕೊಂಡು ಬಂದಂತವ್ರು. ಊರಿನಲ್ಲೇ ವಾಸ ಇಟ್ಕೊಂಡು ನಿರಂತರವಾಗಿ ಜನಸಂಪರ್ಕ ಮತ್ತು ಜನಗಳ ನಡುವೆ ಬೆಳೆದು ಬಂದಂಥವ್ರು. ನಾವು ರಾಜಕೀಯದಲ್ಲಿ ನಾವು ಯಾರೂ ಕೂಡ ಪರಿಪಕ್ವ ಅಲ್ಲ, ಯಾರೂ ಪರ್ಫೆಕ್ಟ್ ಇರೋದಿಲ್ಲ. ಎಲ್ಲರೂ ಸಹ ನಮ್ಮಲ್ಲಿ ಅಂಕು ಡೊಂಕುಗಳು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ, ಎಲ್ಲಾರ್ದೂ ಇರುತ್ತೆ. ಆದ್ರೆ ವೆಂಕಟಮುನಿಯಪ್ಪನವರು ಅವೆಲ್ಲವುಗಳ ನಡುವೆಯೂ ಕೂಡ.